ಮೈಸೂರಿನಲ್ಲಿ ಉದಯಗಿರಿ ಪೊಲೀಸ್ ಸ್ಟೇಷನ್ನಲ್ಲಿ ಏನು ಘಟನೆ ನಡೀತು, ಈಗಾಗಲೇ ಪೊಲೀಸ್ ಅದಕ್ಕೆ ಏನು ಕ್ರಮ ತಗೋಬೇಕೋ ಅದನ್ನೆಲ್ಲ ತಗೊಂಡಿದ್ದಾರೆ. ಯಾರು ಅದಕ್ಕೆ ಕಾರಣೀಭೂತರಾಗಿದ್ದರು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ ಕೆಲವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ನಾವು ಅದನ್ನು ರಾಜಕೀಯ ಕಾರಣಕ್ಕಾಗಿ ಅದನ್ನು ಒಂದು ಅಸ್ತ್ರವಾಗಿ ಉಪಯೋಗ ಮಾಡಿಕೊಂಡು ಪ್ರೊಟೆಸ್ಟ್ಗಳು ಮಾಡೋದು, ಹೇಳಿಕೆಗಳನ್ನ ಕೊಡೋದು ಇದೆಲ್ಲ ಮಾಡ್ತಿದ್ದಾರೆ. ಇವತ್ತು ಪ್ರೊಟೆಸ್ಟ್ ಮಾಡ್ತೇವೆ ಹಾಗೆ ಅಂತೇಳಿ ಅವರು ಪೊಲೀಸ್ನವರಿಗೆ ಪರ್ಮಿಷನ್ ಕೇಳಿದ್ದಾರೆ. ಪೊಲೀಸ್ನವರು ಪ್ರೊಟೆಸ್ಟ್ ಮಾಡೋದಕ್ಕೆ ನಿರಾಕರಿಸಿದ್ದಾರೆ. ಆದರೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳಿ ಅವರು ಹೊರಟಿದ್ದಾರೆ. ಅದರ ಜೊತೆಗೆ ಅವರು ಹೈಕೋರ್ಟಿಗೆ ಈಗ ಪರ್ಮಿಷನ್ಗೆ ಪೊಲೀಸ್ ನಿರಾಕರಿಸಿದ್ದಾರೆ, ನಮಗೆ ಪರ್ಮಿಷನ್ ಕೊಡಿ ಅಂತ ಹೈಕೋರ್ಟಿಗೆ ಹೋಗಿದ್ದಾರೆ. ಇವತ್ತು ಆ ಕೋರ್ಟಿಂದ ಇವತ್ತು ಇದು ಅದೇನು ಕೋರ್ಟ್ನಲ್ಲಿ ಕೇಸ್ ಬರ್ತಾ ಇದೆ, ಅದೇನು ಡಿಸಿಷನ್ ಮಾಡ್ತಾರೆ ಕಾದು ನೋಡಬೇಕು. ಒಂದು ವೇಳೆ ಅವರು ಕೋರ್ಟ್ನಲ್ಲಿ ಪರ್ಮಿಷನ್ ಕೊಟ್ಟರೆ ಯಾವ ರೀತಿ ಕೊಡ್ತಾರೆ, ಕಂಡೀಷನಲ್ ಕೊಡ್ತಾರೆ ಅಥವಾ ಏನು ಕೊಡ್ತಾರೆ ನೋಡಬೇಕು. ರಿಜೆಕ್ಟ್ ಆದರೆ ನಾವೇನು ಕ್ರಮ ತೊಗೊಂಡಿದ್ದೀವಿ ಅದನ್ನು ಎನ್ಶೂರ್ ಮಾಡ್ತಾರೆ. ಅದರಿಂದ ಇದರಲ್ಲಿ ಹೆಚ್ಚು ರಾಜಕೀಯ ಮಾಡೋದಕ್ಕಿಂತ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕ್ರಮ ತಗೊಳ್ಳೋದಕ್ಕೆ ನಮಗೆ ಅವಕಾಶ ಮಾಡಿದ್ರೆ ಒಳ್ಳೆಯದು. ಅದನ್ನು ಬಿಟ್ಟು ರಾಜಕೀಯ ಮಾಡಿದ್ರೆ ಸರಿಯಾಗೋದಿಲ್ಲ.
ಸರ್, ಈ ಮಂಗಳೂರು ಜೈಲಲ್ಲಿ ಮಾದಕ ವಸ್ತುಗಳಂದರೆ CCTVಯಲ್ಲೂ ಕೂಡ ಸೆರೆಯಾಗಿರೋಂಥದ್ದು ಸರ್. ಪಟ್ಟಣದನ್ನು ತಗೊಂಬಂದು
ನೋಡಿ, ಈಗ ಮಂಗಳೂರು ಜೈಲು ಭಾಳ ಕಿಷ್ಕಿಂಧವಾಗಿದೆ. ಅಲ್ಲಿ ಈಗ ಹೊಸ ಜೈಲನ್ನು ಕಟ್ತಾ ಇದ್ದೇವೆ. ಅದು ಶಿಫ್ಟ್ ಆಗೋವರೆಗೂ ಭಾಳ ಕಠಿಣವಾದ ಪರಿಸ್ಥಿತಿ ಇರುತ್ತೆ. ಈ ರೀತಿ ಡ್ರಗ್ಸು ಅಥವಾ ಬೇರೆ ಬೇರೆ ಅನೈತಿಕ ಚಟುವಟಿಕೆಗಳು ಅಲ್ಲಿ ಆಗೋದು ಕಂಡುಬಂದಾಗೆಲ್ಲ ಅದಕ್ಕೆ ಕ್ರಮ ತಗೊಂಡಿದ್ದಾರೆ. ಈಗಲೂ ಕೂಡ ಯಾರು ಅದನ್ನು ಡ್ರಗ್ಸ್ ತಂದಿದ್ದರು, ಪೆಡ್ಲಿಂಗ್ ಯಾರು ಮಾಡಿದರು, ಸರಬರಾಜು ಯಾರು ಮಾಡಿದರು, ಅದನ್ನೆಲ್ಲವನ್ನು ಕೂಡ ಅವರು ಪರಿಶೀಲನೆ ಮಾಡಿ ಅದ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ನಾವು ಸೂಚನೆ ಮಾಡಿದ್ದೀವಿ. ಆದ್ದರಿಂದ ಹೊಸದಾಗಿ ಏನು ಜೈಲು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದು ಬೇಗ ಆದ ತಕ್ಷಣ ಇದೆಲ್ಲ ಕಂಟ್ರೋಲಿಗೆ ಬರುತ್ತೆ.
ಸರ್, ಮಹಾರಾಷ್ಟ್ರದಲ್ಲಿ ಮತ್ತೆ KSRTC ಬಸ್ಸುಗಳು ನಿಲ್ಲಿಸಿ ಅಟ್ಟಹಾಸ
ಗಲಾಟೆ ಆಗೋವಂಥದ್ದು ಕಂಟಿನ್ಯೂ ಆಗಿರುತ್ತೆ
ಇಲ್ಲ, ಇದು ಪ್ರತಿ ಸಾರಿ ಈ ಭಾಷಾ ಆಧಾರದ ಮೇಲೆ ಆಗುವಂಥ ಗಲಾಟೆಗಳು ಬೆಳಗಾಂ ಭಾಗದಲ್ಲಿ, ಮಹಾರಾಷ್ಟ್ರ ಬಾರ್ಡ್ರ್ನಲ್ಲಿ ಇದು ಪ್ರತಿ ಸಾರಿನೂ ಇಂಥದ್ದಾಗುತ್ತೆ. ಆದಂಥ ಸಂದರ್ಭದಲ್ಲಿ ಭಾಳ ಎಚ್ಚರಿಕೆಯಿಂದ ನಾವು ನಡ್ಕೋಬೇಕಾಗುತ್ತೆ. ಮಹಾರಾಷ್ಟ್ರದವರು ನಡ್ಕೋಬೇಕು, ಕನ್ನಡದವರು ನಡ್ಕೋಬೇಕು. ಯಾಕೆಂದರೆ ಇದನ್ನು ನಾವು ಹೆಚ್ಚು ಬೆಳೆಸೋದಕ್ಕೆ ಬಿಡಬಾರ್ದು. ನಾವು ನಮ್ಮಲ್ಲಿ ಕೂಡ ಏನಾದರೂ ಅಂಥ ಪ್ರಕರಣಗಳು ನಡೆದಾಗ ನಾವು ಕೂಡ ಕ್ರಮ ತಗೊಳ್ತೀವಿ. ಪೊಲೀಸ್ ಇಲಾಖೆಯೂ ಕೂಡ ತಗೊಳುತ್ತೆ, ಸಾರ್ವಜನಿಕವಾಗೂ ಕೂಡ ಕ್ರಮ ತಗೊಳುತ್ತೆ. ಮತ್ತು ಮಹಾರಾಷ್ಟ್ರದವ್ರಿಗೂ ಕೂಡ ನಾನು ಮನವಿ ಮಾಡಿಕೊಳ್ತೇನೆ, ಅದನ್ನು ಹೆಚ್ಚು ಬೆಳೆಸೋದು ಸರಿ ಕಾಣೋದಿಲ್ಲ, ಕಾನೂನು ವಿರುದ್ಧವಾಗಿ ಮಾಡ್ತಕ್ಕಂಥದ್ದು ಸರಿ ಕಾಣೋದಿಲ್ಲ ಅಂತ.
ಸರ್. ಈಗ ನೀವು ಡೆಲ್ಲಿಗೆ ಹೋಗಿ ಬಂದ್ರಿ, ನಾಳೆ DK Shivakumar ಕೂಡ ಹೋಗ್ತಾರೆ. ಪದೇ ಪದೇ ರಾಜ್ಯದ ನಾಯಕರು ಈಗ ಡೆಲ್ಲಿಗೆ ಹೋಗ್ತಿರುವಂಥದ್ದು ಜನರಿಗೆ ಒಂದು ಕುತೂಹಲ, ಯಾಕೆ ಹಿಂಗೆ ಹೋಗ್ತಿದ್ದಾರೆ ಏನು ಅನ್ನೋ ಚರ್ಚೆ ಸರ್.
ನೋಡಪ್ಪ, ನಾವು ಅನೇಕ ಬಾರಿ ಕೆಲಸ ಕಾರ್ಯಗಳು ಇರ್ತವೆ. ಈಗ ನಾನು ಡೆಲ್ಲಿಗೆ ಹೋಗಿ, ಕಳೆದ ಬಾರಿ ಡೆಲ್ಲಿಗೆ ಹೋಗಿದ್ದು ನಾನು ಹೆಚ್ಚು ಕಡಿಮೆ ಒಂದು ವರ್ಷ ಆಗಿತ್ತೇನೋ, ಈಗ ಹೋಗಿದ್ದೆ. ನಾನು ಹೇಳಿದ್ದೇನೆ, ಖಾಸಗಿ ಕೆಲಸಕ್ಕೆ ಹೋಗಿದ್ದೆ. ನಂತರ ನಮ್ಮ ಹೆಡ್ ಕ್ವಾರ್ಟರ್ಸಿಗೆ ಹೋದಾಗ ನಾವು AICCಗೆ ಹೋಗೋದು ಒಂದು ಸಹಜವಾದ ಪ್ರಕ್ರಿಯೆ ಅದು. ಅದಕ್ಕೆ ಹೋಗ್ತೀವಿ, ಬರ್ತೀವಿ. ಅದರಲ್ಲೇನು ಯಾವುದೇ ಇದನ್ನು ಅರ್ಥೈಸ್ಕೊಳ್ಳೋದು ಪ್ರಯೋಜನ ಇಲ್ಲ.
ಸರ್, ನಿನ್ನೆ
ಯಾವುದು ಚರ್ಚೆ ಆಗಿಲ್ಲ.
ಸರ್, ಮೊನ್ನೆ ಕೊರಟಗೆರೆಯಲ್ಲಿ ರಾಜೀನಾಮೆ ಮಾತನ್ನ ಹೇಳಿರುವಂಥದ್ದು ಸರ್, ಅದು ರಾಜ್ಯದಲ್ಲಿ ಸಾಕಷ್ಟು ಕುತೂಹಲ
ಅದೇನು ರೀ, ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ಮಾತಾಡುವಾಗ ಅವರ ಅನಿಸಿಕೆ ಆಧಾರದ ಮೇಲೆ ಮಾತಾಡಿದ್ದೇನೆ ಅಷ್ಟೇ. ಅದಕ್ಕೆ ಯಾಕೆ ಅಷ್ಟೊಂದು
ಇಲ್ಲ ಸರ್, ಸಾಕಷ್ಟು ಸಂಚಲನ ಇದಾಗಿರುತ್ತೆ
ಯಾವ ಸಂಚಲನ ಮಾಡಬೇಕಾಗಿಲ್ಲ.
ಏನಾದ್ರು ಖಾತೆ ಬದಲಾವಣೆ
ಈ ಟೈಮಲ್ಲಿ ಅದು ಸಖತ್
ಈ ಟೈಮಲ್ಲಿ
ಅಲ್ಲಲ್ಲ, ಯಾವ
ವೇಟೇಜ್ ತಗೊಳುತ್ತೆ.
ಹೆಂಗೆ?
ಸಂಚಲನ ಮಾಡಬೇಕಾದ ಅಗತ್ಯ ಇಲ್ಲ.
ಅಲ್ಲ ಸರ್, ಖಾತೆ ಬದಲಾವಣೆ ಏನಾದರೂ ಬಯಸಿದ್ದೀರಾ ಸರ್? ಏನು
ನನಗೆ ನಮ್ಮ ಕಾರ್ಯಕರ್ತರಿಗೆ ಬಿಟ್ಟಿದ್ದದು ಯಾವುದು ನನ್ನ ವಿಚಾರ. ರಾಜಕೀಯದಲ್ಲಿ ಕಾರ್ಯಕರ್ತರು ನನ್ನನ್ನು, ನಮ್ಮ ಕೊರಟಗೆರೆ ಜನ ಆರಿಸಿರೋದು, ಅವರಿಗೇನು ಅಪೇಕ್ಷೆ ಪಡ್ತಾರೆ ಅದನ್ನು ಮಾತಾಡಿದ್ದೇನೆ ಅಷ್ಟೇ.
ಈಗ CM ಆಗಲಿ ಅಂತಲೂ ಕೂಡ ಅಪೇಕ್ಷೆ ಪಡ್ತಾರೆ ಸರ್.
ಅದರ ಬಗ್ಗೆ ಯಾವುದನ್ನು ಮಾತಾಡಲ್ಲ ನಾನು.
ಅಲ್ಲ, ಭಾಳ ದಿವಸದಿಂದ ಸಾಕಷ್ಟು ವೇದಿಕೆಗಳಲ್ಲಿ ಹೇಳಿದ್ರಲ್ಲ ಸರ್.
ನಾನು ರಾಜಕೀಯದ ವಿಚಾರದಲ್ಲಿ, ಮುಖ್ಯಮಂತ್ರಿಗಳ ವಿಚಾರದಲ್ಲಿ, ಅಧ್ಯಕ್ಷರ ವಿಚಾರದಲ್ಲಿ ಯಾವುದನ್ನು ಕೂಡ ನಾವು ಬಹಿರಂಗವಾಗಿ ಯಾವುದನ್ನು ಮಾತಾಡೋದಿಲ್ಲ. ನಮಗೆ ಅನಿಸಿದ್ದನ್ನು ನಾವು ನಮ್ಮ ಹೈಕಮಾಂಡ್ನವ್ರಿಗೆ ಅಥವಾ ಯಾರಿಗೆ ಹೇಳಬೇಕೋ ಅವರಿಗೆ ಹೇಳೋವಂಥದ್ದು ನಮ್ಮ ಪಕ್ಷದಲ್ಲಿ ಪ್ರಕ್ರಿಯೆ. ಅದನ್ನು ನಮ್ಮ ಅಧ್ಯಕ್ಷರು ಮಾಡ್ತಾರೆ, ಮುಖ್ಯಮಂತ್ರಿಗಳು ಮಾಡ್ತಾರೆ, ನಾನು ಮಾಡ್ತೀನಿ, ಎಲ್ಲರೂ ಮಾಡ್ತೀವಿ.
ಸರ್, ರಾಜಣ್ಣ ಅವರು ಜಿಲ್ಲಾ.